ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತಿನ ದಿನ ವಿಶೇಷವಾಗಿ ಲಕ್ಷ್ಮಿಯ ಅನುಗ್ರಹಕ್ಕಾಗಿ ನಾವು ಏನನ್ನ ಮಾಡ್ಕೊಬೇಕು, ಅದರಲ್ಲೂ ವಿಶೇಷವಾಗಿ ನಮ್ಮ ಮನೆಗಳಲ್ಲಿ ಸಾಲ ಜಾಸ್ತಿ ಆಗಿದೆ ಮತ್ತು ನಮ್ಮ ಮನೆಯಲ್ಲಿ ನಾವು ಮಾಡ್ತಿರೋಂಥ ವ್ಯಾಪಾರ ವ್ಯವಹಾರಗಳು ಅಭಿವೃದ್ಧಿ ಆಗ್ತಾ ಇಲ್ಲ, ಅಥವಾ ನಾವು ದುಡಿದಂಥ ದುಡ್ಡುಗಳಲ್ಲಿ ಯಾವುದೇ ರೀತಿಯ ಉಳಿತಾಯ ಕೂಡ ಮಾಡೋಕ್ಕೆ ಆಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಆರ್ಥಿಕ ಪರಿಸ್ಥಿತಿಗೆ ತುಂಬ ತೊಂದರೆ ಆಗಿದೆ, ಯಾರು ನಮಗೆ ಸಹಾಯ ಮಾಡೋಕ್ಕೆ ಬರ್ತಾ ಇಲ್ಲ, ನಾವು ತುಂಬ ಕುಗ್ಗೋಗ್ಬಿಟ್ಟಿದ್ದೀವಿ ಅಂತ ಬಯಸುವಂಥವ್ರು ನಾನು ಹೇಳುವಂಥ ಸಣ್ಣ ಪುಟ್ಟ ಉಪಾಯಗಳನ್ನು ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಳೋ ಅಂಥ ಪ್ರಯತ್ನ ಮಾಡಿ. ಯಾಕಂದರೆ ಲಕ್ಷ್ಮಿಗೆ ನಾವು ಮಾಡುವಂಥ ತಾಂತ್ರಿಕ ಪ್ರಯೋಗಗಳನ್ನು ಮಾಡಿದಾಗ ಲಕ್ಷ್ಮಿ ಅನುಗ್ರಹ ನಾರಾಯಣನ ಸಮೇತ ಆ ಮನೆಗೆ ಅನುಗ್ರಹ ಆಗೋದಕ್ಕೆ ನಾವು ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ನಾವು ಶ್ರಮ ಹಾಕಿ ದೇವರ ಪೂಜೆಗಳು, ವ್ರತಗಳನ್ನು ಅಥವಾ ಮಂತ್ರಗಳನ್ನು ಪಠಿಸುವಂಥದ್ದು ಅಥವಾ ದೇವರುಗಳ ಸೇವೆಗಳನ್ನು ನಾವು ಮಾಡಿದಾಗ ಯಾವುದೋ ಒಂದು ರೂಪದಲ್ಲಿ ನಮಗೆ ದೇವತೆಗಳ ಅನುಗ್ರಹ ಆಗೋದಕ್ಕೆ ಕಾರಣ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಿಮಗೆ ಯಾವುದೋ ಒಂದು ರೀತಿಯ ತುಂಬ ಹಣಕಾಸಿಗೆ ತುಂಬ ತೊಂದರೆ ಆಗ್ತಿದೆ ಅಂದರೆ, ಶನಿಯಿಂದ ನಮ್ಮ ಮನೆಗಳಲ್ಲಿ ಏನಾದರೂ ಸಾಡೆ ಸಾತಿಯ ಸಮಸ್ಯೆ, ನವಗ್ರಹ ದೋಷಗಳಿಂದ ನಮಗೆ ಕಷ್ಟ, ದುಡ್ಡು ಕಾಸಿಗೆ ಕಷ್ಟ ಬಂದು ಸಾಲ ಸೋಲಗಳು ಜಾಸ್ತಿ ಆಗಿ, ಅಥವಾ ನಮ್ಮ ಮನೆಯಲ್ಲಿರುವಂತಹ ಒಡವೆಗಳನ್ನು ಅಡ ಇಡೋವಂಥದ್ದು, ಅಥವಾ ನಮಗೆ ಗೊತ್ತಿಲ್ಲದಿದ್ದಂಗೆ ಯಾರದೋ ಕೆಟ್ಟ ಕಣ್ಣ ದೃಷ್ಟಿಗಳು ಬಿದ್ದು ನಮಗೆ ವ್ಯಾಪಾರ ವ್ಯವಹಾರದಲ್ಲಿ ಅಡೆತಡೆಗಳಾಗಿದ್ದು ನಾವು ಸಾಲ ಸೋಲಗಳನ್ನು ತುಂಬ ಜಾಸ್ತಿ ಮಾಡ್ಕೊತಾ ಇದ್ದೀವಿ, ಏನು ಮಾಡಿದ್ರು ಅದಾಗ್ತಾ ಇಲ್ಲ, ಮೈ ಮೇಲಿರೋಂಥ ಒಡವೆಗಳನ್ನು ಸಹ ನಾವು ಅಡ ಇಟ್ಟಿದ್ದೀವಿ, ಆದರೆ ಬಿಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ತುಂಬ ಒದ್ದಾಡ್ತಾ ಇರೋವಂಥವ್ರು ನೀವು ಪ್ರತಿ ಶನಿವಾರದ ಸಮಯಗಳಲ್ಲಿ ವಿಶೇಷವಾಗಿ ಅರಳಿ ಮರದ ಕೆಳಗಡೆ ನೀವು ಹೋಗಿ ಒಂದು ತಾಮ್ರದ ಚೊಂಬನ್ನ ತಗೊಬೇಕಾಗುತ್ತೆ. ಆ ತಾಮ್ರದ ಚೊಂಬಿನೊಳಗಡೆ ನೀವು ಹಸಿ ಹಾಲನ್ನು ಹಾಕೊಬೇಕಾಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪನ ಬೆರೆಸ್ಕೊಬೇಕಾಗುತ್ತೆ. ಅದರ ಜೊತೆಗೆ ನೀವು ವಿಶೇಷವಾಗಿ ಬತಾಸ್ ಅಂತ ಸಿಗುತ್ತೆ, ಆ ಬತಾಸನ್ನು ನೀವು ಅದ್ರ ಒಳಗಡೆ ಸೇರಿಸಿ ಅದನ್ನು ನೀವು ತಗೊಂಡೋಗಿ ಅರಳಿ ಮರಕ್ಕೆ ನೀವು ಆ ಬುಡಕ್ಕೆ ನೀವು ಅದನ್ನು ಸುರಿದು ನೀವು ಅದನ್ನು 11 ಸುತ್ತು ಪ್ರದಕ್ಷಿಣೆ ಹಾಕಿ ತಾಯಿ ಮಹಾಲಕ್ಷ್ಮಿನ ಮತ್ತು ವಿಷ್ಣುವಿನ ನೀವು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಸಾಲದ ಸಮಸ್ಯೆಗಳಿದ್ದರೆ ಅಥವಾ ಒಡವೆಗಳನ್ನು ಅಡ ಇಟ್ಟು ಅದರಿಂದ ಬಿಡಿಸ್ಕೊಳ್ಳೋಕ್ಕೆ ಪರದಾಡ್ತಾ ಇರೋವಂಥ ಸಮಸ್ಯೆಗಳಿದ್ದರೆ ಅದು ಕೂಡ ಪರಿಹಾರ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಆಮೇಲೆ ನಮ್ಮ ಮನೆಯಲ್ಲಿ ವಿಪರೀತವಾಗಿ ನಾವು ಸಾಲಗಳನ್ನು ಜಾಸ್ತಿ ಮಾಡ್ಕೊಂಬಿಟ್ಟಿದ್ದೀವಿ ಅಂತ ಅನ್ನೋರು ಶುಕ್ರವಾರದ ಸಮಯಗಳಲ್ಲಿ ವಿಶೇಷವಾಗಿ ನೀವು ಆಲೂಗೆಡ್ಡೆನ ನೀವು ಬೇಯಿಸೋ ಅಂಥದ್ದನ್ನು ಮಾಡಿ ಅದನ್ನು ನೀವು ಹಸುಗಳಿಗೆ ತಿನ್ನಿಸೋ ಅಂಥದ್ದನ್ನು ಮಾಡ್ತಾ ಬಂದಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಸಾಲದ ಸಮಸ್ಯೆಗಳಿದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದನ್ನು ನೀವು ಮಾಡ್ಕೊಳ್ಳೋ ಅಂಥದ್ದನ್ನು ಮಾಡ್ಕೊಬೇಕಾಗುತ್ತೆ. ಇನ್ನು ವಿಶೇಷವಾಗಿ ನೀವು ಪ್ರತಿದಿನ ನೀವು ಮನೆಗಳಲ್ಲಿ ಶುಕ್ರವಾರ ಮಂಗಳವಾರದ ಸಮಯಗಳಲ್ಲಿ ನಿಮ್ಮ ಮನೆಗಳಲ್ಲಿ ಏನಾದ್ರೂ ಶಂಖಗಳಿದ್ರೆ ಆ ಶಂಖದ ತುಂಬ, ಅದು ದಕ್ಷಿಣಾಮೂರ್ತಿ ಶಂಖ ಇರ್ಬೋದು, ಯಾವುದೇ ರೀತಿಯ ಶಂಖಗಳಿರ್ಬೋದು, ಆದರೆ ಪ್ಲಾಸ್ಟಿಕ್ ಶಂಖಗಳನ್ನು ಬಿಟ್ಟು ಇನ್ನಿತರೆ ಪೂಜೆ ಮಾಡುವಂಥ ಶಂಖಗಳಿದ್ರೆ ಆ ಶಂಖದ ಒಳಗಡೆ ನೀವು ಬಿಳಿ ಸಾಸಿವೆನ ತಗೊಂಬಂದು ಅದರ ತುಂಬ ನೀವು ತುಂಬಿ ಬೆಳಗ್ಗೆ ನೀವು ಪೂಜೆ ಮಾಡ್ತಿದ್ದೀರಾ ಅಂದರೆ ಸಂಜೆ ಬೆಳಗ್ಗೆ ಪೂಜೆ ಮಾಡುವಾಗ ನೀವು ಆ ದಕ್ಷಿಣಾವರ್ತಿ ಶಂಖದ ಒಳಗಡೆ ಬಿಳಿ ಸಾಸಿವೆನ ನೀವು ತುಂಬಿ ಇಡೋ ಅಂಥದ್ದನ್ನು ಮಾಡಿ, ಅದಾದಮೇಲೆ ನೀವು ಸಂಜೆ ಪೂಜೆ ಮಾಡಿದ ನಂತರ ಆ ಶಂಖದಲ್ಲಿ ಬಚ್ಚಿಟ್ಟಂತಹ ಬಿಳಿ ಸಾಸಿವೆನ ನೀವು ತಗೊಂಡು ಮನೆಗಳಲ್ಲಿ ನೀವು ಒಂದು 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 3 ಹಿಡಿಯೋಷ್ಟು ಅಥವಾ ಒಂದು 3 ಕಾಳಷ್ಟು ಅಥವಾ 3 ಚಿಟಿಕೆಯಷ್ಟು ನೀವು ಮನೆಗಳಲ್ಲಿ ಚೆಲ್ಲೋ ಅಂಥದ್ದು, ಅಗ್ನಿಮೂಲೆಯಲ್ಲಿ ಅಥವಾ ದೇವರ ಕೋಣೆಯಲ್ಲಿ ಅಥವಾ ನೀವು ಕೆಲಸ ಮಾಡ್ತಿರೋಂತಹ ರೂಮ್ಗಳಲ್ಲಿ ಅಥವಾ ಈಶಾನ್ಯ ಮೂಲೆಯಲ್ಲಿ ನೀವು ಆ ಬಿಳಿ ಸಾಸಿವೆಗಳನ್ನು ಸ್ವಲ್ಪ ನೀವು ಮನೆಯಲ್ಲಿ ಎರಚೋ ಅಂಥದ್ದನ್ನು ಮಾಡಿದಾಗ ಮನೆಯಲ್ಲಿ ನೆಗೆಟಿವಿಟಿ ಇದ್ದರೆ ಅಥವಾ ಕಣ್ಣು ದೃಷ್ಟಿಗಳಿದ್ದರೆ, ಯಾರದೋ ಒಂದು ಗೊತ್ತಿದ್ದೋ ಗೊತ್ತಿಲ್ಲದಿದ್ದಲೇ ನಮ್ಮ ಮನೆಗಳಲ್ಲಿ ವಾಮಾಚಾರದ ಪ್ರಯೋಗಗಳಾಗಿದ್ದರೆ ಅದೆಲ್ಲ ಹೋಗೋದಕ್ಕೆ ಈ ಬಿಳಿ ಸಾಸಿವೆ ತುಂಬಾ ಸಹಾಯ ಮಾಡುತ್ತೆ. ಆ ರೀತಿ ನೀವು ಅದನ್ನು ಎರಚೋ ಅಂಥದ್ದನ್ನು ನೀವು ಮಾಡೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ತುಂಬ ಸಾಲ ಸೋಲ ಆಗ್ತಾ ಇದೆ, ನಮಗೆ ಏನು ಮಾಡಿದ್ರು ಆ ಸಾಲ ಹೋಗ್ತಾನೇ ಇಲ್ಲ ಅಂತ ಪರಿತಪಿಸ್ತಾ ಇರೋವಂಥವ್ರು ನೀವು ಪ್ರತಿ ದಿನ ಶುಕ್ರವಾರ ಮಂಗಳವಾರದ ಸಮಯದಲ್ಲಿ ನಿಮ್ಮ ಕುಲದೇವರನ್ನ ನೀವು ನೆನಪಿಸ್ಕೊಂಡು ನೀವು ಮಾಡುವಂಥ ನೈವೇದ್ಯ, ಯಾವುದೇ ಒಂದು ನೈವೇದ್ಯನ ಇಡೋದ್ರ ಜೊತೆಗೆ ನೀವು ಬರೀ ನೈವೇದ್ಯನ ನೀವು ಊಟಕ್ಕೆ ಅಥವಾ ದೇವರಿಗೆ ನೈವೇದ್ಯ ಒಂದೇ ಒಂದನ್ನು ಇಟ್ಟು ನೀವು ಬೇಡ್ಕೊಂಡ್ರೆ ಯಾವುದೇ ದೇವತೆ ಅಂದರೆ ಲಕ್ಷ್ಮೀ ದೇವಿ ಅಥವಾ ಕುಲದೇವತೆ ಆಶೀರ್ವಾದ ಸಿಗೋದಿಲ್ಲ. ಅದ್ರ ಜೊತೆಗೆ ನೀವು ಪ್ರತಿ ಶುಕ್ರವಾರ ಮಂಗಳವಾರ ಯಾವುದೇ ಒಂದು ನೈವೇದ್ಯನ ಇಡುವಾಗ ಅದರ ಜೊತೆಗೆ ವಿಶೇಷವಾಗಿ ನೀವು ತಾಂಬೂಲ ಇಡೋ ಅಂಥದ್ದನ್ನು ನೀವು ರೂಢಿ ಮಾಡ್ಕೊಬೇಕು. ಅಂದರೆ ವೀಳ್ಯದೆಲೆ ಮತ್ತು ಅಡಿಕೆ, ಬಟ್ಲಡಿಕೆ ಇಟ್ಟರೆ ಇನ್ನೂ ತುಂಬ ಒಳ್ಳೆಯದು. ವೀಳ್ಯದೆಲೆ ಅಡಿಕೆ ಸ್ವಲ್ಪ ಅದರ ಜೊತೆಗೆ ಸುಣ್ಣನ ಒಂದು ಚಿಟಿಕೆನ ಆ ಕಡೆ ಇಟ್ಟು ಅದರ ಮೇಲೆ ನೀವು 1 ರೂಪಾಯಿ ಅಥವಾ 5 ರೂಪಾಯಿ ನಾಣ್ಯನ ಇಟ್ಟು ದಕ್ಷಿಣೆ ಅಥವಾ 2 ಬಾಳೆಹಣ್ಣನ್ನ ನೀವು ಇಟ್ಟು ಅದರ ಜೊತೆಗೆ ನೀವು ನೈವೇದ್ಯನ ನೀವು ಮಾಡಿರೋ ಅಂಥದ್ದು ಹಾಲನ್ನ ಆಗಿರ್ಬೋದು, ಗೂಡನ್ನ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಯಾವುದೇ ಒಂದು ನೈವೇದ್ಯನ ಇಡುವಾಗ ತಾಂಬೂಲದ ಜೊತೆ ನೀವು ಅದನ್ನು ಇಟ್ಟು ನೀವು ನಿಮ್ಮ ಕಷ್ಟನ ನೀವು ಕುಲದೇವತೆ ಇರ್ಬೋದು, ಲಕ್ಷ್ಮೀ ದೇವತೆ ಇರ್ಬೋದು, ಅವರನ್ನು ನೀವು ಕೇಳ್ಕೊಂಡಾಗ ನಿಮ್ಮ ಮನೆಯಲ್ಲಿರುವಂಥ ತಾಪತ್ರೆಗಳು ಅಥವಾ ಹಣಕಾಸಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಅದು ತೀರ್ತಾ ಹೋಗುತ್ತೆ. ಅಲ್ಲಿ ನೀವು ಇಟ್ಟಿದಂಥ ಎಲೆ ಅಡಿಕೆ ತಾಂಬೂಲನ ಸ್ವತಃ ನೀವು ನಿಮ್ಮ ಮನೆಯಲ್ಲಿರೋಂಥ ಗಂಡ ಹೆಂಡತಿ ಹಾಕೊಳ್ಳೋವಂಥದ್ದನ್ನು ನೀವು ಮಾಡಬೇಕು. ಯಾಕಂದರೆ ಬೇರೆಯವರಿಗೆ ಕೊಡಬಾರ್ದು. ಅದನ್ನು ನೀವು ಅವರಿಗೆ ಕೊಟ್ಟಾಗ ನೀವು ಪಡ್ಕೊಂಡಂತಹ ದೇವರ ಆಶೀರ್ವಾದ ಅದು ಅವ್ರಿಗೆ ಹೋಗುತ್ತೆ. ನೀವು ಬೇರೆಯವ್ರಿಗೆ ಕೊಡಬೇಕು ಅಂದಾಗ ಬೇರೆಯವ್ರನ್ನ ತರಿಸಿ ನೀವು ಮಾಡಿಕೊಡಿ, ಆದರೆ ದೇವರ ಮುಂದೆ ಇಟ್ಟಂತಹ ತಾಂಬೂಲನ ನೀವೇ ಹಾಕೊಳ್ಳೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮೀ ಸಾನ್ನಿಧ್ಯ ಅನ್ನೋದು ಸದಾಕಾಲ ನಮ್ಮ ಮನೆಯಲ್ಲಿ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ನಿಮಗೆ ತುಂಬಾ ನಮಗೆ ಆರ್ಥಿಕವಾಗಿ ತುಂಬ ಸೋತೋಗ್ಬಿಟ್ಟಿದ್ದೀವಿ ಅಂತ ಪರಿತಪಿಸ್ತಾ ಇರೋವಂಥವ್ರು ನೀವು ಇನ್ನೂ ಒಂದು ಕೆಲಸನ ನೀವು ಮಾಡ್ಕೊಬೋದು. ಅದು ಏನು ಅಂತಂದರೆ, ವಿಶೇಷವಾಗಿ ಲಕ್ಷ್ಮಿ ಅನುಗ್ರಹ ನಮ್ಮ ಮನೆಯಲ್ಲಿ ಸದಾಕಾಲ ಇರಬೇಕು ಅಂತ ಬಯಸೋವಂಥವ್ರು ಪ್ರತಿದಿನ ನೀವು ಶುಕ್ರವಾರದ ಸಮಯಗಳಲ್ಲಿ ಯಾವುದಾದರೂ ಹೆಣ್ಣು ಮಕ್ಕಳುಗಳು ಅಂದರೆ ಮುತ್ತೈದೆಯರಿಗೆ ನೀವು ಆಚೆ ಹೋದಂಥ ಸಂದರ್ಭದಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಅಥವಾ ನಿಮ್ಮ ಮನೆಗಳಿಗೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಯಾವುದೇ ಕಾರಣಕ್ಕೂ ನೀವು ಬರಿಗೈಯಲ್ಲಿ ಕಳಿಸೋವಂಥದ್ದನ್ನು ಮಾಡಬಾರ್ದು. ಅಲ್ಲಿ ನೀವು ಏನಾದ್ರೂ ನಿಮ್ಮ ಮನೆಗೆ ಬಂದಂಥ ಸ್ತ್ರೀಗೆ ಯಾವುದಾದರೂ ಒಂದು ಸಿಹಿನ ಕೊಟ್ಟು ಕಳಿಸೋ ಅಂಥದ್ದು, ಅಂದರೆ ನಿಮ್ಮ ಮನೆಗೆ ಬಂದಿರೋವಂಥ ನಾದಿನಿ ಆಗಿರ್ಬೋದು, ಅತ್ತಿಗೆ ಆಗಿರ್ಬೋದು, ಯಾರೋ ಒಬ್ಬರು ನಿಮ್ಮ ಮನೆಗೆ ಇದ್ದಕ್ಕಿದ್ದಂತೆ ಯಾವುದೋ ಒಂದು ಪೂಜೆ ಮಾಡೋವಂಥ ಸಮಯದಲ್ಲಿ ಮನೆಗೆ ಬಂದಾಗ ಅವರನ್ನು ಬರಿಗೈಯಲ್ಲಿ ಕಳಿಸೋ ಅಂಥದ್ದನ್ನು ಮಾಡಬಾರ್ದು. ಅವರಿಗೆ ಯಾವುದಾದ್ರೂ ನಿಮ್ಮ ಮನೆಯಲ್ಲಿರುವಂಥ ಸಿಹಿ ತಿನಿಸನ್ನು ತಿನ್ನೋದಕ್ಕೆ ಕೊಡೋದ್ರಿಂದ ಲಕ್ಷ್ಮಿಗೆ ತುಂಬಾ ಖುಷಿಯಾಗುತ್ತೆ. ಆ ರೀತಿಯೂ ಕೂಡ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಉಳಿಯುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಈ ಪುಟ್ಟ ಉಪಾಯಗಳನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ನಿಮಗೆ ಯಾವುದು ಸರಿ ಅನಿಸುತ್ತೋ, ಯಾವುದು ಅನುಕೂಲ ಅನಿಸುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಈ ಪ್ರಯತ್ನಗಳನ್ನು ನಾವು ಮಾಡಿದಾಗ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳು ಯಾವುದೋ ಒಂದು ರೂಪದಲ್ಲಿ ಬೇಗ ಬೇಗ ಪರಿಹಾರ ಆಗಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿ ಕೂಡ ನೆಲೆಸೋ ಅಂಥದ್ದಾಗುತ್ತೆ ಅಂತ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು.